tirumala tirupati ದೇವಸ್ಥಾನಕ್ಕೆ ಮಾರಿಷಸ್ ರಾಷ್ಟ್ರಪತಿ dharam bir gokhool ಭೇಟಿ ನೀಡಿದ್ದಾರೆ. ತಿಮ್ಮಪ್ಪನ ದರ್ಶನವನ್ನ ಪಡ್ಕೊಂಡಿದ್ದಾರೆ. ಕ್ಷೇತ್ರದ ಸಂಪ್ರದಾಯದಂತೆ ಮೊದಲು varahaswamy ದರ್ಶನವನ್ನ ಮಾಡಿಕೊಂಡಿದ್ದಾರೆ ರಾಷ್ಟ್ರಪತಿ ದಂಪತಿ. ttd ಅಧ್ಯಕ್ಷರಾದ br naidu ಅವರು ದೇವಾಲಯದ ಮಹಾದ್ವಾರದಲ್ಲಿ ಧರಂಬೀರ್ ದಂಪತಿಗೆ ಸ್ವಾಗತವನ್ನು ಸಲ್ಲಿಸಿ ವಿಶೇಷ ದರ್ಶನದ ವ್ಯವಸ್ಥೆಯನ್ನ ಮಾಡಿದ್ರು. ಈ ವೇಳೆ ದೇವಾಲಯದ ಇಲಾಖೆ ಸಚಿವ ಆನಂ, ttd EO AK singhal ಉಪಸ್ಥಿತರಿದ್ದರು. ದರ್ಶನದ ಬಳಿಕ ಮಾರಿಷಸ್ ರಾಷ್ಟ್ರಪತಿ ಹುಂಡಿಯಲ್ಲಿ ಕಾಣಿಕೆಯನ್ನ ಹಾಕಿದ್ರು. ಇನ್ನು ರಂಗನಾಯಕುಲು ಮಂಟಪದಲ್ಲಿ ಪಂಡಿತರು ರಾಷ್ಟ್ರಪತಿ ದಂಪತಿಗೆ ವೇದಾಶೀರ್ವಚನ ಮಾಡಿದ್ರು. ಬಳಿಕ ಶೇಷವಸ್ತ್ರವನ್ನು ಹೊದಿಸಿ ತೀರ್ಥ ಪ್ರಸಾದಗಳನ್ನು ನೀಡಲಾಯಿತು. tirupati ದೇವಸ್ಥಾನಕ್ಕೆ ಮಾರಿಷಸ್ ರಾಷ್ಟ್ರಪತಿ dharam bir gokhool ಭೇಟಿ ನೀಡಿ ತಿಮ್ಮಪ್ಪನ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಕ್ಷೇತ್ರದ ಸಂಪ್ರದಾಯದಂತೆ ಮೊದಲು varahaswamy ದರ್ಶನವನ್ನ ಮಾಡಿಕೊಂಡಿರುವಂಥದ್ದು. ಈ ಸಂದರ್ಭದಲ್ಲಿ ttd ಅಧ್ಯಕ್ಷರಾಗಿರುವಂಥ br naidu ಅವರು ದೇವಾಲಯದ ಮಹಾದ್ವಾರದಲ್ಲಿ ಧರಂಬೀರ್ ದಂಪತಿಗೆ ಸ್ವಾಗತವನ್ನು ಸಲ್ಲಿಸಿ ವಿಶೇಷ ದರ್ಶನದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈ ವೇಳೆ ದೇವಾಲಯದ ಇಲಾಖೆ ಸಚಿವ ಆನಂ, ttd EO AK singhal ಉಪಸ್ಥಿತಿ ಇದ್ದರು. ದರ್ಶನದ ಬಳಿಕ ಮಾರಿಷಸ್ ರಾಷ್ಟ್ರಪತಿ ಹುಂಡಿಯಲ್ಲಿ ಕಾಣಿಕೆಯನ್ನ ಹಾಕಿದ್ರು. ಇನ್ನು ರಂಗನಾಯಕುಲು ಮಂಟಪದಲ್ಲಿ ಪಂಡಿತರು ರಾಷ್ಟ್ರಪತಿ ದಂಪತಿಗೆ ವೇದಾಶೀರ್ವಚನ ಮಾಡಿದ್ರು. ಬಳಿಕ ಶೇಷವಸ್ತ್ರವನ್ನು ಹೊದಿಸಿ ತೀರ್ಥ ಪ್ರಸಾದಗಳನ್ನು ನೀಡಲಾಯಿತು.